Hi hello ಎಲ್ಲರಿಗೂ ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಓಕೆ, ಇವಾಗ ನಾನು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಇವತ್ತಿನ ದಿನ ಬಂದು ಸೊ ಭಾನುವಾರದ ವ್ಲಾಗ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ವ್ಲಾಗ್ ಮಾಡಿ ತುಂಬ ದಿನ ಆಗಿತ್ತು, ಬಟ್ ವ್ಲಾಗ್ ಮಾಡಬೇಕು ಅಂದ್ಕೊಳ್ತಾ ಇದ್ದೆ, ಬಟ್ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ಬಟ್ ಕಂಟೆಂಟ್ ಏನೂ ಇರ್ತಿರ್ಲಿಲ್ಲ. ಬಟ್ ಹಾಗಾಗಿ ನಾನು ವ್ಲಾಗ್ ಮಾಡೋದಕ್ಕೂ ಕೂಡ ನನಗೆ ಇಂಟ್ರೆಸ್ಟ್ ಇರ್ತಿರ್ಲಿಲ್ಲ. ಸೊ ರೆಸಿಪಿನ ಶೇರ್ ಮಾಡಬೇಕು ಅಂತ ಅಂದ್ಕೊಂಡೆ, ಬಟ್ ಮಧ್ಯದಲ್ಲಿ ಟ್ರೈಪೋಡ್ ಸ್ವಲ್ಪ ಹಾಳೋಯಿತು, ಹಾಗಾಗಿ ಮಾಡೋಕ್ಕಾಗಲಿಲ್ಲ. ಜಸ್ಟ್ ಹಾಗೆ ಇವತ್ತು ಸಂಡೇ ವ್ಲಾಗ್ನ ಶೇರ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಇವತ್ತು ಬಂದು ಸೊ ಬೆಳಗ್ಗೆನೆಲ್ಲ ನಾನ್ ವೆಜ್ ಎಲ್ಲ ಮಾಡಿ ನಾನು ಮಧ್ಯಾಹ್ನದಿಂದನೇ ವ್ಲಾಗ್ನ ಮಾಡಬೇಕಂತ ಪ್ಲ್ಯಾನ್ ಇರಲಿಲ್ಲ, ಬಟ್ ಫೈನಲಾಗಿ ಮಾಡಿದೆ. ನನ್ನ ಮಗಳಿಗಂತೂ ತುಂಬ ದಿನದಿಂದ ಕಾಲ್ ಚೈನ್ ತೊಗೊಳ್ಬೇಕು ತೊಗೊಳ್ಬೇಕಂತ ಅಂದ್ಕೊಳ್ತಾನೆ ಇದ್ವಿ, ಬಟ್ ಟೈಮ್ ಕೂಡ ಬರ್ತಾನೆ ಇರಲಿಲ್ಲ. ಇವತ್ತು ನಾಳೆ ಇವತ್ತು ನಾಳೆ ಅಂತ ಹಿಂಗೆ ಬ ಸೊ ಕಾಲ ಕಳೀತಾನೆ ಇತ್ತು. ಬಟ್ ಇರುತ್ತಲ್ಲ, ಸಮ್ ಟೈಮ್ ಹೋಗ್ಬೇಕು ಅಂದ್ಕೊಳ್ತೀವಿ, ಬಟ್ ಅವತ್ತಿನ ದಿನ ಹೋಗೋಕ್ಕಾಗ್ತಾ ಇರಲಿಲ್ಲ. ಇಲ್ಲ ಅಂಗಡಿ ಕ್ಲೋಸ್ ಆಗ್ತಿತ್ತು, ಇಲ್ಲ ಅಂದರೆ ಐಟಮ್ ಬರ್ತಿರಲಿಲ್ಲ. ಇದೇ ಕಾರಣದಿಂದ ನಾವು ಹೋಗೋಕ್ಕೆ ಆಗ್ತಾ ಇರಲಿಲ್ಲ. ಸೊ ಅಂತೂ ಇಂತೂ ಫೈನಲಿ ನನ್ನ ಮಗಳಿಗೆ ಕಾಲು ಚೈನು ಮತ್ತು ಇಯರಿಂಗ್ಸ್ ತಕ್ಕೊಟ್ವಿ. ಓಲೆ ಗೋಲ್ಡ್ ಹಾಕಿದಲ್ವ, ಅದು ಸ್ವಲ್ಪ ಕೆಳಗಡೆ ಗುಂಡೆಲ್ಲ ಬಿದ್ದೋಗಿತ್ತು, ಹಾಗಾಗಿ ಬೇರೆ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಸೊ ಫೈನಲಿ ತಕ್ಕೊಟ್ವಿ. ತುಂಬಾ ಖುಷಿಯಾಗಿಬಿಟ್ರು ನನ್ನ ಮಗಳಂತೂ. ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ವಿ ಬಟ್ ತೊಗೊಳ್ಬೇಕು ಅಂತ, ಬಟ್ ಆವತ್ತಿನ ದಿನ ಆಗಲಿಲ್ಲ. ಸೊ ಅದಕ್ಕೊಂದು ಕುಡ್ ಟೈಮ್ ಕೂಡಿ ಬರಬೇಕಲ್ವ, ಹಾಗಾಗಿ ಸೊ ಅದೇನೋ ಬಂದೇ ಬಿಡ್ತು. ಫೈನಲಿ ತಕ್ಕೊಟ್ವಿ. ತುಂಬ ಕಲೆಕ್ಷನ್ಸ್ ಇತ್ತು, ಬಟ್ ನಾವು ಹೇಳಿದ್ವಿ, ಬಟ್ ನಾವು ಹೇಳಿದಾಗ ಇನ್ನೂ ಐಟಮ್ಸ್ ಎಲ್ಲ ಬಂದಿರಲಿಲ್ಲ ಅಂತ ಹೇಳಿದರು. ಬರ್ತ ಬರುತ್ತೆ, ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿ ಫೈನಲಿ ತರಿಸ್ಕೊಟ್ರು. ಸೊ ನಾವು ಒಂದೇ ಅಂಗಡೀಲಿ ತೊಗೊಳ್ಳೋದು, ಗೋಲ್ಡ್ ಆಗಿರ್ಬೋದು ಸಿಲ್ವರ್, ತುಂಬ ಪರಿಚಯ ಇರೋ ಅವರು ಆಲ್ಮೋಸ್ಟ್ ತರ್ಟಿ ತ್ರೀ ಇಯರ್ಸಿಂದನೂ. ಸೊ ನಾವು ಅವ್ರ ಹತ್ರನೇ ಬೈ ಮಾಡೋದು. ನಾವೇನೇ ಗೋಲ್ಡ್ ಹಾಕ್ಕೊಳ್ಳಿ ಏನೇ ಸಿಲ್ವರ್ ಹಾಕ್ಕೊಳ್ಳಿ, ನಮಗೆ ತುಂಬಾ ಚೆನ್ನಾಗಿ ಅಡ್ಜಸ್ಟ್ಮೆಂಟ್ ಆಗಿದೆ, ತುಂಬ ಚೆನ್ನಾಗಿದೆ. ಸೊ ನಾವು ಯಾವುದೇ ತೊಗೊಳ್ಳಿ ರೆಡಿಮೇಡ್ ಮಾ ತೊಗೊಳೋದಿಲ್ಲ ಗೋಲ್ಡಲ್ಲಿ, ಇಲ್ಲ ಆಲ್ಮೋಸ್ಟ್ ಆರ್ಡ್ರ್ ಕೊಟ್ಟು ಮಾಡಿಸುವಂಥದ್ದು. ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಸೊ ನನ್ನ ಮಗಳಿಗೂ ಕೂಡ ನನ್ನ ಮಕ್ಳಿಗೂ ಕೂಡ ಗೋಲ್ಡೆಲ್ಲ ಏನೇ ತೊಗೊಳ್ಳಿ ಇಲ್ಲೇ ತೊಗೊಳ್ಳೋದು, ಮನೆ ಹತ್ರನೇ. ತುಂಬ ಚೆನ್ನಾಗಿದೆ. ಇವಾಗ ಫೈನಲಿ ಇಯರಿಂಗ್ಸ್ ಈ ರೀತಿಯಾಗಿ ತೊಗೊಂಡ್ವಿ. ಬಟ್ ಗೋಲ್ಡ್ ತೊಗೊಳ್ಬೇಕಂತ ಪ್ಲ್ಯಾನ್ ಇತ್ತು, ಬಟ್ ಸ್ಕೂಲ್ನಲ್ಲಿ ಅವೈಲೇಬಲ್ ಇರಲ್ಲ, ಅದೆಲ್ಲ ರೆಸ್ಪಾನ್ಸಿಬಿಲಿಟಿ ನಾವೆಲ್ಲ, ಸೊ ಈ ರೀತಿ ಎಲ್ಲ ಇರುತ್ತಲ್ವ, ಹಾಗಾಗಿ ಮಕ್ಕಳಿಗೆ ಬೇಡ ಅಂತ ಹೇಳ್ಬಿಟ್ಟು ಸಿಂಪಲಾಗಿ ನಾನು ಸಿಲ್ವರ್ ರಿಂಗ್ನ ತೊಗೊಂಡೆ, ಪ್ಲೈನು. ಬಟ್ ಡಿಸೈನ್ ಎಲ್ಲ ಬೇಡಮ್ಮ ಅಂತ ಶಾಪರೇ ಹೇಳಿದರು, ಹಾಗಾಗಿ ಜಸ್ಟ್ ಪ್ಲೈನ್ ಇರೋದೇ ತಗೊಟ್ವಿ. ಆ್ಯಂಡ್ ಇವಾಗ ಕಾಲು ಚೈನ್ ತಗೊಡ್ತಾ ಇದ್ದೀವಿ. ಬಟ್ ಅದು ತಕ್ಕೊಡಲ್ಲ ಅಂತ ಹೇಳಿದ್ವಿ, ಬಟ್ ಅವ್ರ ಮುಖ ನೋಡೋಕ್ಕೆ ಆಗ್ತಾ ಇರಲಿಲ್ಲ. ನನ್ನ ಮಗಳಿಗೆ ಕಾಲು ಚೈನ್ ಅಂದರೆ ತುಂಬಾ ಇಷ್ಟ, ಬಟ್ ಹಾಗಾಗಿ ಸೊ ಅದೊಂದು ಇರಲಿ, ಬಟ್ ಸ್ಕೂಲಿಗೆಲ್ಲ ಹಾಕೋಗಂಗೆ ಇರಲ್ಲ ಅಲ್ವಾ, ಬಟ್ ನನ್ನ ಮಗಳು ಆಸೆ ಯಾಕೆ ನಾವು ನಿರಾಸೆ ಮಾಡಬೇಕು ಅಂತ ಹೇಳಿಬಿಟ್ಟು ಸೊ ಫೈನಲಿ ಒಂದು ಟೂ ಡೇಸ್ ಆರು ಹಾಕ್ಕೊಳ್ಳಿ ಅಂತ ಹೇಳಿಬಿಟ್ಟು ಕೊಡಿಸಿದ್ವಿ. ಸೊ ತುಂಬ ಖುಷಿಯಾಗ್ಬಿಟ್ರು ನನ್ನ ಮಗಳಂತೂ.
ಹಳೇದಿತ್ತು, ಬಟ್ ಅದೆಲ್ಲ ಗೆಜ್ಜೆ ಎಲ್ಲ ಉದ್ರೋಗ್ಬಿಟ್ಟಿತ್ತಲ್ವ, ಹಾಗಾಗಿ ಬೇರೆ ತಕ್ಕೊಡೋಣ ಅಂತ ಹೇಳ್ಬಿಟ್ಟು ಸೊ ಈ ರೀತಿಯಾಗಿ ಡಿಸೈನ್ ಸೆಲೆಕ್ಟ್ ಮಾಡಿದ್ವಿ. ಸಿಂಪಲಾಗಿದೆ, ತುಂಬ ಓವರ್ ಲುಕ್ ಏನಿಲ್ಲ, ಸಿಂಪಲಾಗಿ ಡಿಸೈನು ಈ ರೀತಿಯಾಗಿದೆ, ಚೆನ್ನಾಗಿದೆ. ಬಟ್ ಗೆಜ್ಜೆನೂ ಕೂಡ ಕಡಿಮೆನೆ. ಫೈನಲಿ ತೊಗೊಂಡ್ವಿ. ಸೊ ನಿಮಗೆ ಇಷ್ಟ ಆಯಿತಾ ಅಂತ ಹೇಳಿ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಅದೆಲ್ಲ ತೊಗೊಂಡ ಮೇಲೆ ನಾವು ಮನೆಗೆ ಬಂದು ಸ್ವಲ್ಪ ಹೊತ್ತೆಲ್ಲ ರೆಸ್ಟ್ ಮಾಡಿ ನೆಕ್ಸ್ಟ್ ಅಕ್ವೇರಿಯಮ್ನೆಲ್ಲ ಕ್ಲೀನ್ ಮಾಡಬೇಕಿತ್ತು. ಅಕ್ವೇರಿಯಮ್ ಕ್ಲೀನ್ ಮಾಡಿ ತುಂಬ ದಿನ ಆಗಿತ್ತು, ತುಂಬ ಗಲೀಜಾಗಿತ್ತಲ್ವ, ಹಾಗಾಗಿ ಅಕ್ವೇರಿಯಮ್ ಕೂಡ ಕ್ಲೀನ್ ಮಾಡೋಣ ಅಂತೇಳಿ ನಮ್ಮ ಮನೆಯವರು ಕ್ಲೀನ್ ಮಾಡ್ತಾಯಿದ್ದಾರೆ. ಅದ್ರ ಜೊತೆ ನನ್ನ ಮಗನೂ ಕೂಡ ಹೆಲ್ಪ್ ಮಾಡ್ತಾಯಿದ್ದಾನೆ. ಸೊ ನನ್ನ ಮಗಂಗೆ ಅಕ್ವೇರಿಯಮ್ ತೊಳೆಯೋದು ಅಂದರೆ ಏನೋ ಗೊತ್ತಿಲ್ಲ, ತುಂಬಾ ಇಷ್ಟ. ಅಂದರೆ ಅವ್ರ ಪಪ್ಪನ ಜೊತೆ ಸಪೋರ್ಟಾಗಿರ್ತಾನೆ. ಅಪ್ಪ ಹೇಗೆ ಮಾಡ್ತಾರೆ ಏನು ಎತ್ತ ಅಂತ ನಾನು ಇಟ್ಕೊಳ್ತೀನಿ ನೀರು, ಇದೆಲ್ಲ ಸ್ವಲ್ಪ ಸಪೋರ್ಟಿಂಗ್ ಇರುತ್ತೆ. ಸೊ ಇವಾಗ ಫಿಶ್ಗೂ ಕೂಡ ಫಿಲ್ಟ್ರ್ ಹಾಕಿದ್ದೀವಿ. ಮಿನಿಮಮ್ ಇದು ಒನ್ ಒನ್ ಅವರಿಂದ ಒನ್ ಆ್ಯಂಡ್ ಹಾಫ್ ಅವರ್ ಬೇಕಾಗುತ್ತೆ ಕ್ಲೀನ್ ಮಾಡೋದಕ್ಕೆ. ಟ್ಯಾಂಕ್ ದೊಡ್ಡದಲ್ವ, ಹಾಗಾಗಿ ಸೊ ಕ್ಲೀನ್ ಆಗ್ತಾಯಿದೆ. ಸೊ ಫೈನಲಿ ಟ್ಯಾಂಕ್ ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ಇವಾಗೆಲ್ಲ ನಮ್ಮ ಮನೆಯವರು ಫಿಶ್ನೆಲ್ಲ ಹಾಕ್ತಾಯಿದ್ದಾರೆ. ಸೊ ಫೈನಲಿ ಆಯಿತು. ಇವಾಗ ನೋಡ್ತಾ ಇರ್ಬೋದು, ಇವತ್ತೊಂದು ಫಂಕ್ಷನ್ ಇದೆ, ಪಾರ್ಕಿಗೆ ಹೋಗ್ಬಿಟ್ಟು ಸೊ ಬಂದು ನೆಕ್ಸ್ಟ್ ನಾವು ಫಂಕ್ಷನ್ಗೆ ಹೋಗೋದಕ್ಕೆ ರೆಡಿ ಆಗಬೇಕು. ಫೈನಲಿ ಈ ರೀತಿಯಾಗಿ ಕಾಣಿಸ್ತಾ ಇದೆ. ಸೊ ಅಕ್ವೇರಿಯಂ ಕ್ಲೀನ್ ಮಾಡಿದ್ಮೇಲೆ ನೋಡೋದಕ್ಕೆ ಎಷ್ಟು ಚಂದ ಅಲ್ವಾ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಊಟ ಹಾಕ್ ಹಾಕ್ಲಿ ಅಂತ ಹೇಳ್ಬಿಟ್ಟು ಎಲ್ಲರೂ ಒಂದೇ ತ ಒಂದೇ ಕಡೆ ಬರ್ತಾರೆ. ನಾವು ಸ್ವಲ್ಪ ಸೌಂಡ್ ಮಾಡೋಂಗಿಲ್ಲ, ಆ ಜಾಗಕ್ಕೆ ಹೋಗೋಂಗಿಲ್ಲ, ಎಲ್ಲರೂ ಒಟ್ಟಿಗೆ ಬಂದ್ಬಿಡ್ತಾರೆ ಊಟ ಹಾಕ್ಲಿ ಅಂತ ಹೇಳ್ಬಿಟ್ಟು. ನೋಡಿ ಯಾವ ರೀತಿಯಾಗಿ ಅದು ಬರ್ತಾ ಇದೆ ಅಂತ. ಸೊ ಅಕ್ವೇರಿಯಮು ಕೂಡ ಅಷ್ಟೇ, ಬೇರೆ ದಿನ ಕ್ಲೀನ್ ಮಾಡೋದಕ್ಕೂ ಕೂಡ ಟೈಮ್ ಸಿಗಲ್ಲ, ಸಂಡೇನೇ ಕ್ಲೀನ್ ಮಾಡಬೇಕು. ಇವತ್ತು ಸ್ವಲ್ಪ ಟೈಮ್ ಸಿತ್ತಲ್ವ, ಹಾಗಾಗಿ ಅಕ್ವೇರಿಯಮು ಕೂಡ ಕ್ಲೀನ್ ಮಾಡ್ಕೊಂಡ್ವಿ ಎಲ್ಲರೂ ಸೇರಿಕೊಂಡು. ಮತ್ತು ಅದಾದಮೇಲೆ ಅಕ್ವೇರಿಯಮ್ ಎಲ್ಲ ಕ್ಲೀನ್ ಮಾಡಿ ನಂತರ ಕಾಫಿ ಟೀ ಎಲ್ಲ ಕುಡಿದು ನಂತರ ಪಾರ್ಕಿಗೆ ಬಂದ್ವಿ. ಬಟ್ ಪಾರ್ಕಲ್ಲೂ ಕೂಡ ಅಷ್ಟೇ, ನಾನು ವೀಡಿಯೋ ಮಾಡೋ ಪ್ಲಾನೇ ಇರಲಿಲ್ಲ, ಜಸ್ಟ್ ರೀಲ್ಸ್ ಮಾಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಹಾಗೆ ಕ್ಯಾಪ್ಚರ್ ಮಾಡ್ಕೊಂಡಿದ್ದು ಅಷ್ಟೇ. ಸೊ ಮಕ್ಳಿಗೂ ಕೂಡ ಮನೇಲೇ ಇದ್ದು ಅವ್ರಿಗೂ ಕೂಡ ಬೇಜಾರಾಗಿರುತ್ತಲ್ವ, ತುಂಬ ದಿನದ ಮೇಲೇ ಪಾರ್ಕಿಗೆ ಹೋಗ್ತಾ ಇರೋದು. ಯಾಕೆಂತ ಅಂದರೆ ಒಳಗಡೆ ವೆದರ್ ತುಂಬ ಇದಾಗಿದೆ. ಸೊ ಈ ವೆದರಲ್ಲಿ ನಾವು ಜಾಸ್ತಿ ಹೊರಗಡೆ ಹೋಗೋದು ಅಷ್ಟು ಕಂಫರ್ಟಬಲ್ ಆಗಿರಲ್ಲ. ಮಕ್ಳಿಗೂ ಕೂಡ ಹುಷಾರು ತಪ್ತಾನೆ ಇರ್ತಾರೆ. ಗಾಳಿ ತುಂಬ ಗಾಳಿ ಇದೆ ಅಲ್ವಾ, ಮಳೆ ಯಾವ ಟೈಮಿಗೆ ಬರುತ್ತೆ ಅಂತಲೂ ಹೇಳೋಕ್ಕಾಗಲ್ಲ. ಹಾಗಾಗಿ ಅವತ್ತಿನ ದಿನ ವೆದರ್ ಸ್ವಲ್ಪ ನಾರ್ಮಲಾಗಿತ್ತಂತ ಹೇಳಿಬಿಟ್ಟು ಪಾರ್ಕಿಗೂ ಕೂಡ ಹೋಗಿದ್ವಿ. ಪಾರ್ಕಿಂದ ಬಂದ ಮೇಲೆ ಎಲ್ಲರೂ ಕೂಡ ಫ್ರೆಶ್ ಅಪ್ ಆದ್ವಿ. ಸೊ ಪಾರ್ಕಿಗೆಲ್ಲ ಹೋಗಿ ಬಂದಮೇಲೆ ಸ್ವಲ್ಪ ಎಲ್ಲ ಫ್ರೆಶ್ ಅಪ್ ಆದಮೇಲೆ ಸೊ ನಾವು ಮದುವೆಗೆ ಹೋಗೋದಕ್ಕೆ ರೆಡಿ ಆಗ್ ಆಗಿದ್ದೀವಿ. ಸೊ ನೋಡ್ತಾ ಇರ್ಬೋದು, ಫೈನಲಾಗಿ ಈ ರೀತಿಯಾಗಿ ರೆಡಿ ಆಗಿದ್ದೀವಿ ಸಿಂಪಲ್ಲಾಗಿ.
ಓಕೆ, ಫೈನಲಿ ಮಕ್ಕಳು ಕೂಡ ರೆಡಿಯಾಗಿದ್ದಾರೆ. ಈ ರೀತಿಯಾಗಿ ಇದೆ ಔಟ್ಫಿಟ್, ಸಿಂಪಲಾಗಿ ರೆಡಿ ಮಾಡಿದ್ದೀನಿ. ಅಂದರೆ ನಮ್ಮ ಏರಿಯಾದಲ್ಲಿ ಒಬ್ರದ್ದು, ಅಂದರೆ ಅವರು ನಮಗೆ ಕ್ಲಾಸ್ಮೇಟು ಆಗ್ತಾರೆ, ಜಸ್ಟ್ ಪರಿಚಯನೂ ಕೂಡ ಆಗ್ತಾರೆ, ಫ್ರೆಂಡು ಕೂಡ ಆಗ್ತಾರೆ. ಮನೆ ಹತ್ರನೇ ನಮ್ಮ ಏರಿಯಾದಲ್ಲಿ ಇದ್ದಾರೆ ಅವರು ಫ್ರೆಂಡು. ಸೊ ಅವ್ರದ್ದು ಕೂಡ ಮದುವೆ ಇದೆ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಇವತ್ತು ರಿಸೆಪ್ಷನ್ನು ಸಂಡೇ, ಸೊ ಹಾಗಾಗಿ ಬಂದ್ವಿ. ತುಂಬ ಚೆನ್ನಾಗಿತ್ತು. ಸೊ ಫೋಟೋ ಸೆಕ್ಷನ್ ಎಲ್ಲ ಹಾಕಿದ್ರಲ್ವ, ಅದು ಕೂಡ ವಿಡಿಯೋ ಮಾಡಿಕೊಂಡೆ. ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ಮತ್ತು ಇನ್ನು ಯಾರು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣ್ತಿರುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಆಲ್ ಅನ್ನೋದನ್ನು ಸೆಲೆಕ್ಟ್ ಮಾಡಿದ್ರೆ ನಾನು ಯಾವುದೇ ಒಂದು ಹೊಸ ವಿಡಿಯೋ ಹಾಕಿದ್ರೆ ನೋಟಿಫಿಕೇಷನ್ ಬರುತ್ತೆ. ಎಲ್ಲ ವಿಡಿಯೋನೂ ಕೂಡ ನೀವು ನೋಡ್ಕೊಳ್ಬೋದು, ನೋಡ್ಬೋದು. ಸೊ ಕೆಲವೊಂದೆಲ್ಲ ವೀಡಿಯೋಸ್ ನಿಮಗೂ ಕೂಡ ಹೆಲ್ಪ್ ಆಗ್ಬೋದು, ಬಟ್ ಕಂಟೆಂಟ್ ಕೊಡೋಕ್ಕಾಗ್ತಾಯಿಲ್ಲ. ಹಾಗಾಗಿ ನಾನು ಯಾವುದೇ ಕಾರಣ ಯಾವುದೇ ಥರದ ವೀಡಿಯೋಸ್ ಕೂಡ ಶೂಟ್ ಮಾಡೋಕ್ಕಾಗ್ತಾಯಿಲ್ಲ. ಇನ್ನು ಮುಂದೆ ರೆಸಿಪಿ ಏನಾರಿದ್ರೂ ಶೇರ್ ಮಾಡಬೇಕಂತ ಅಂದ್ಕೊಳ್ತೀನಿ, ನೋಡೋಣ. ಏಕೆಂತ ಅಂದರೆ ಇವಾಗ ಸ್ವಲ್ಪ ನಾನು ಸ್ವಲ್ಪ ಬ್ಯುಸಿಯಾಗಿರ್ತೀನಿ. ಏಕೆಂತ ಅಂದರೆ ಮಕ್ಳಿಗೂ ಸ್ಕೂಲ್ ಕಳಿಸ್ಬೇಕು, ರೆಡಿ ಮಾಡಬೇಕು, ಅದ್ರ ಮಧ್ಯೆ ನಂದು ವರ್ಕ್ ಇರುತ್ತೆ. ಸೊ ಹಾಗಾಗಿ ನಾನು ಯಾವುದೇ ಥರದ ವೀಡಿಯೋ ಶೂಟ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿತ್ತು, ಹಾಗಾಗಿ ಮಾಡ್ತಿರ್ಲಿಲ್ಲ. ನೋಡೋಣ, ಆದಷ್ಟು ವೀಕಲ್ಲಿ one two two three videos upload ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ವ್ಲಾಗ್ಸ್ ಮಾಡೋಕ್ಕಾಗಿಲ್ಲ ಅಂದರೂ ಅಟ್ಲೀಸ್ಟ್ ರೆಸಿಪಿನಾದರೂ ಶೇರ್ ಮಾಡಬೇಕು ಅಂದ್ಕೊಳ್ತೀನಿ. ನೋಡೋಣ, ಸಾಧ್ಯ ಆದಷ್ಟು ಟ್ರೈ ಮಾಡ್ತೀನಿ. ಸೊ ನಿಮ್ಮೆಲ್ಲರ ಸಪೋರ್ಟು ನನಗೆ ತುಂಬಾ ಮುಖ್ಯ ಅಂತಲೇ ಹೇಳ್ಬೋದು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಸೊ ಮದುವೆ ಎಲ್ಲ ಮುಗಿಸ್ಕೊಂಡು ಮತ್ತೆ ನಾನು ವ್ಲಾಗ್ ಮಾಡೋಕ್ಕೆ ಆಗಲಿಲ್ಲ. ಸೊ ಮದುವೆ ಮನೆಯಲ್ಲಿ ಎಲ್ಲ ಸ್ವಲ್ಪ ರಿಸೆಪ್ಷನ್ ಎಲ್ಲ ಚೆನ್ನಾಗಿತ್ತು, ಮತ್ತು ಊಟ ಎಲ್ಲ ಮುಗಿಸ್ಕೊಂಡು ಬಂದ್ವಿ, ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ನೆಕ್ಸ್ಟ್ ಡೇ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ನಾನು ಸ್ವಲ್ಪ ಇಡ್ಲಿಗೆ ನೆನೆಸಿದ್ದೆ. ಸೊ ಹಾಗೆ ಸ್ವಲ್ಪ ಹಿಟ್ಟು ಮಿಕ್ಕಿತ್ತು. ನಾನು ಇಡ್ಲಿ ಆಗಲಿ ದೋಸೆಗಾಗಲಿ ನೆನೆ ಹಾಕಿದ್ರೆ ಎರಡು ದಿನಕ್ಕಾಗೋ ಥರ ಮಾಡ್ತೀನಿ. ಒಂದಿನ ಇಡ್ಲಿ, ಒಂದಿನ ಪಡ್ಡು, ಇಲ್ಲ ಒಂದಿನ ದೋಸೆ, ಒಂದಿನ ಇಡ್ಲಿ, ಈ ರೀತಿಯಾಗಿ ಮಾಡ್ಕೊಳ್ತೀನಿ. ಸೊ ನಿನ್ನೆ ನಾನು ಇಡ್ಲಿ ಮಾಡ್ಕೊಂಡಿದ್ದೆ. ಸೊ ಇವತ್ತು ನಾನು ಪಡ್ಡು ಮಾಡ್ಕೊಳ್ತಾ ಪಡ್ಡು ಮಾಡ್ತಾಯಿದ್ದೀನಿ. ಅಂದರೆ ಸ್ಯಾಟರ್ಡೆ ಮಾಡಿದ್ದು, ಬಟ್ ಸಂಡೇ ನಾನ್ ವೆಜ್ ಮಾಡಿದ್ವಲ್ಲ, ಹಾಗಾಗಿ ಸ್ವಲ್ಪ ಹಿಟ್ಟು ಉಳಿದಿತ್ತು. ಸೊ ಮಂಡೇ ಮಾಡ್ಕೊಳ್ಳೋಣ ಅಂತೇಳಿ ಪಡ್ಡು ಮಾಡ್ಕೊಳ್ತಾ ಇದ್ದೀನಿ. ನಾರ್ಮಲಾಗಿ ಈರುಳ್ಳಿ ಮತ್ತು ಸಾಸಿವೆ, ಕರಿಬೇವು ಇದನ್ನೆಲ್ಲ ಹಾಕಿಬಿಟ್ಟು ಸ್ವಲ್ಪ ಫ್ರೈ ಮಾಡಿಕೊಂಡು ಒಗ್ಗರಣೆ ಕೊಟ್ಟು ಹಿಟ್ಟೊಳಗಡೆ ಹಾಕಿ ಎಲ್ಲ ಮಿಕ್ಸ್ ಮಾಡಿ ಇವಾಗ ನಾನು ಮಾಡ್ತಾ ಇರುವಂಥದ್ದು. ಬಟ್ ಇದರಲ್ಲಿ ಯಾವುದೇ ಥರದ ರೆಸಿಪಿ ಶೇರ್ ಮಾಡ್ಕೊಳ್ತಾ ಇಲ್ಲ ನಾನು. ಜಸ್ಟ್ ಪ ಬೆಳಗಿನ ತಿಂಡಿಗೆ ಪಡ್ಡು ಮತ್ತು ಈರುಳ್ಳಿ ಚಟ್ನಿ ಮಾಡಿದ್ದೆ. ತುಂಬಾ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ಪಡ್ಡು ಅಂದರೆ ಮಕ್ಕಳಿಗೆ ತುಂಬಾ ಇಷ್ಟ ಅಲ್ವಾ, ಹಾಗಾಗಿ ಈ ರೀತಿಯಾಗಿ ಪಡ್ಡು ಮಸಾಲೆ ಪಡ್ಡು ಮಾಡಿ ಕೊಟ್ಟರೆ ಮಕ್ಕಳು ಹಾಗೆ ತಿನ್ಕೊಳ್ತಾರೆ, ತುಂಬ ಚೆನ್ನಾಗಿರುತ್ತೆ ಪಡ್ಡು.
ಸೊ ಬೆಳಗಿನ ತಿಂಡಿ ಏನಪ್ಪ ಮಾಡೋದು ಅನ್ನೋದೇ ಒಂದು ದೊಡ್ಡ ಟೆನ್ಷನ್ ಆಗೋಗ್ಬಿಟ್ಟಿರುತ್ತೆ. ಸೊ ಈ ಥರ ನಾವು ದೋಸೆಗೆ ಇಡ್ಲಿಗೆ ನೆನೆ ಹಾಕ್ಬಿಟ್ರೆ ಎರಡು ದಿನದ ಟಿಫನ್ ಟೆನ್ಷನ್ ಇರೋದಿಲ್ಲ. ಇಲ್ಲೇ ಒಂದಿನ ಪಡ್ಡು, ಒಂದಿನ ಇಡ್ಲಿ, ಇಲ್ಲ ಒಂದಿನ ಪಡ್ಡು ಒಂದಿನ ದೋಸೆ, ಈ ರೀತಿಯಲ್ಲಿ ನಾವು ಚೂಸ್ ಮಾಡಿಕೊಂಡು ಮಾಡ್ಕೊಳ್ಬೋದು, ಚೆನ್ನಾಗಿರುತ್ತೆ. ಬಟ್ ಹಿಟ್ಟು ಏನಂತ ಅಂದರೆ ಉಪ್ಪು ಹಾಕೋದಕ್ಕಿಂತ ಮುಂಚೆನೇ ನೀವು ಫ್ರಿಜ್ಗೆ ಎತ್ತಿಟ್ಬಿಟ್ರೆ ಏನೂ ಆಗಲ್ಲ, ಹುಳಿ ಬರೋದಿಲ್ಲ, ಚೆನ್ನಾಗಿರುತ್ತೆ. ಸೊ ಫೈನಲಿ ಈ ರೀತಿಯಾಗಿ ಚೆನ್ನಾಗಿ ಬೆಂದಿದೆ, ನೋಡ್ತಾ ಇರ್ಬೋದು. ಆಲ್ರೆಡಿ ನನ್ನ ಚಾನಲ್ನಲ್ಲಿ ತುಂಬ ಸರಿ ನಾನು ತೋರಿಸಿದ್ದೀನಿ ಯಾವ ರೀತಿ ನಾನು ಪಡ್ಡು ಮಾಡ್ತೀನಿ ಅಂತ ಹೇಳ್ಬಿಟ್ಟು ರೆಸಿಪಿನೂ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ಬಟ್ ನಾನು ಯಾವುದೇ ಥರದ ರೆಸಿಪಿನ ಶೂಟ್ ಮಾಡೋಕ್ಕಾಗಲಿಲ್ಲ, ಏಕೆಂದರೆ ಟ್ರೈಪಾಡ್ ಕೂಡ ಹಾಳೋಗಿದೆ. ಹಾಗಾಗಿ ಅದು ಸ್ವಲ್ಪ ತೊಗೊಳೋದು ತನಕ ಸ್ವಲ್ಪ ವಿಡಿಯೋ ಶೂಟ್ ಮಾಡೋದು ಸ್ವಲ್ಪ ಕಷ್ಟ ಆಗ್ಬೋದು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ತುಂಬ ಸಾಫ್ಟಾಗಿ ಚೆನ್ನಾಗಾಗಿದೆ, ಟೇಸ್ಟು ಕೂಡ ತುಂಬ ಚೆನ್ನಾಗಿದೆ. ಇದರ ಕಾಂಬಿನೇಷನ್ನ ನಾನು ಈರುಳ್ಳಿ ಚಟ್ನಿ ಮಾಡಿದ್ದೀನಿ. ಸೊ ಟೊಮೆಟೊ ಚಟ್ನಿನೂ ಕೂಡ ತುಂಬ ಚೆನ್ನಾಗಿರುತ್ತೆ, ಬಟ್ ನಾನು ಈರುಳ್ಳಿ ಚಟ್ನಿ ಮಾಡಿದ್ದೀನಿ, ತುಂಬ ಚೆನ್ನಾಗಿತ್ತು, ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ, ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಚಟ್ನಿ ಇಲ್ಲ ಟೊಮೆಟೊ ಚಟ್ನಿ, ಈರುಳ್ಳಿ ಚಟ್ನಿ, ಈ ರೀತಿ ಒಳ್ಳೆ ಕಾಂಬಿನೇಷನ್ ಆಗಿರುತ್ತೆ ಪಡ್ಡುಗೆ. ತುಂಬ ಸಾಫ್ಟಾಗಿ ಚೆನ್ನಾಗಾಗಿದೆ. ಮಕ್ಳಿಗೂ ಕೂಡ ಈ ರೀತಿಯಾಗಿ ಮಾಡಿಕೊಟ್ರೆ ತುಂಬಾ ಇಷ್ಟಪಡ್ತಾರೆ. ಆದರೆ ನಾವು ಪಡ್ಡುಗೆ ಏನಂತ ಅಂದರೆ ಮಕ್ಕಳು ತಿನ್ನೋದ್ರಿಂದ ಮೆಣಸಿನ್ಕಾಯಿನ ಹಾಕೋದಕ್ಕೆ ಹೋಗಬಾರ್ದು. ಸೊ ನಾವು ಚಟ್ನಿಗೆ ಸ್ವಲ್ಪ ಖಾರವಾಗಿ ಮಾಡಿಕೊಂಡ್ರೆ ಸಾಕು, ಮಕ್ಕಳು ಕೂಡ ತುಂಬ ಇಷ್ಟಪಡ್ತಾರೆ. ಸೊ ನಾನು ಕೂಡ ಟಿಫನ್ ಮಾಡಿಕೊಂಡು ಹಾಗೇ ನನ್ನ ಮಗನ ನೋಡ್ತಾ ಇದ್ದೆ. ಸೊ ನಾನು ಬೇಗ ಬೇಗ ಟಿಫನೆಲ್ಲ ಮಾಡಿಕೊಂಡೆ. ಸೊ ನೋಡ್ತಾ ಇರ್ಬೋದು ನನ್ನ ಮಗ ಎಲ್ಲ ಆಟ ಸಾಮಾನು ಕೂಡ ಮನೆ ತುಂಬ ಅಂದ್ಬಿಟ್ಟಿದ್ದಾನೆ. ಒನ್ ಮಂತ್ ಆಯಿತು, ಕೊಟ್ಟು ಇರಲಿಲ್ಲ, ಎತ್ತಿಟ್ಬಿಟ್ಟಿದ್ವಿ. ಬರೀ ನೀರಲ್ಲಿ ಆಡೋದೇ ಆಗೋಗ್ತಿತ್ತು. ಆಟ ಸಾಮಾನು ಇದ್ದರೂ ಕೂಡ ಅವನು ನೀರಲ್ಲಿ ಆಡೋದು. ಈ ಕಡೆ ಟಿ ವಿನೂ ಕೂಡ ರನ್ ಆಗ್ತಾ ಇರುತ್ತೆ, ಈ ಕಡೆ ಆಟ ಸಾಮಾನು ಕೂಡ ಅವನ ಜೊತೆಯಲ್ಲೇ ಇರಬೇಕು. ಬಟ್ ಇಷ್ಟೇ ಅವನದೇನೆಂದರೆ ಎಲ್ಲನೂ ಫುಲ್ಲು ಈ ರೀತಿ ಅಂಡಿರಬೇಕು, ಒಂದು ಕಡೆ ಟಿ ವಿ ಓಡ್ತಾ ಇರಬೇಕು. ಅವನಿಗೆ ಮೂಡು ಯಾವ ಕಡೆ ಬರುತ್ತೆ, ಈ ಕಡೆ ಬಂದಾಗ ಈ ಕಡೆ ಕೂತ್ಕೊಳ್ಳೋದು, ಆಟ ಸಾಮಾನು ಕಡೆ ಗಮನ ಬಂದಾಗ ಆಟ ಸಾಮಾನು ಆಡೋದು. ವೆದರ್ ತುಂಬಾ ಇದಾಗ್ಬಿಟ್ಟಿದೆ, ಮೋಡ ಫುಲ್ಲು ಊದ್ಕೊಂಡಿದೆ. ಸೊ ಹಾಗಾಗಿ ಕಿಟಕಿ ಎಲ್ಲ ಬಂದ್ ಮಾಡಿಬಿಟ್ಟಿದ್ದೀನಿ. ತುಂಬ ಗಾಳಿ ಇದೆ ಅಲ್ವಾ, ಹಾಗಾಗಿ ಸೊ ಮನೆ ಫುಲ್ಲು ಕಿಟಕಿ ಕ್ಲೋಸ್ ಮಾಡಿಬಿಟ್ಟಿದ್ದೀನಿ, ತುಂಬ ಗಾಳಿ ಇರುತ್ತಲ್ವ ಹಾಗಾಗಿ. ಸೊ ನನ್ನ ಮಗನೂ ಕೂಡ ಆಟ ಆಡ್ಕೊಂಡಿದ್ದ. ಮತ್ತು ಸಂಜೆ ಹಾಗೆ ಹೋಯ್ತು. ಮಧ್ಯದಲ್ಲಿ ಆ ಕೆಲಸ ಈ ಕೆಲಸ ಅಂತ ಸಣ್ಣ ಪುಟ್ಟ ಹಾಗೆ ಟೈಮ್ ಪಾಸ್ ಆಯಿತು. ಮತ್ತು ಅದನ್ನೆಲ್ಲ ನಾನು ಶೂಟ್ ಮಾಡೋಕ್ಕೆ ಹೋಗಲೇ ಇಲ್ಲ. ಮತ್ತು ಸಂಜೆ ಅಡುಗೆಗೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಹಾಗೆ ಸ್ವಲ್ಪ ಬದನೆಕಾಯಿ ಇತ್ತು, ಎಣ್ಗಾಯಿ ಗೊಜ್ಜು ಮಾಡೋಣ ಅಂತ ಹೇಳಿಬಿಟ್ಟು, ಗೊಜ್ಜು ಮಾಡೋಣ ಮುದ್ದೆಗೆ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಈ ರೆಸಿಪಿ ಅಪ್ಕಮಿಂಗಲ್ಲಿ ನಾನು ಶೇರ್ ಮಾಡ್ಕೊಳ್ತೀನಿ. ತುಂಬ ಶ್ ಡಿಫ್ರೆಂಟಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು, ತುಂಬಾ ಚೆನ್ನಾಗಿತ್ತು. ಬಟ್ ಎಣ್ಗಾಯಿಲಿ ತುಂಬ ವೆರೈಟೀಸಲ್ಲಿ ನಾವು ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಬಟ್ ನಾನು ಸಿಂಪಲಾಗಿ ಮಾಡಿದ್ದೀನಿ, ಮನೆಯಲ್ಲೇ ಇರುವಂಥ ಇಂಗ್ರೀಡಿಯೆಂಟ್ಸ್ ಹಾಕಿ ನಾನು ತುಂಬ ಟೇಸ್ಟಿಯಾಗಿರುವಂಥ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಅಪ್ಕಮ್ಮಿಂಗಲ್ಲಿ ನಾನು ಶೇರ್ ಮಾಡ್ಕೊಳ್ತೀನಿ ರೆಸಿಪಿ. ಹಾಗೆ ಕ್ವಿಕ್ಕಾಗಿ ಈ ವಿಡಿಯೋದಲ್ಲಿ ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ ಅಷ್ಟೇ.
ಈ ಕಂಪ್ಲೀಟಾಗಿ ನಾನು ಈ ಈ ವ್ಲಾಗಲ್ಲಿ ಏನು ಶೇರ್ ಮಾಡ್ಕೊಳ್ತಾ ಇಲ್ಲ, ವಿಡಿಯೋ ಲಾಂಗ್ ಲೆಂತ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು. ಶಾಪ್ ಕಮ್ಮಿಂಗಲ್ಲಿ ಬರುತ್ತೆ, ನೀವು ಕೂಡ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಸೊ ನಾನು ಇವತ್ತು ಡಿನ್ನರ್ಗೆ ಬಂದುಬಿಟ್ಟು ಎಣ್ಗಾಯಿ ಹಾಕಿ ಗೊಜ್ಜು ಮಾಡ್ತಾಯಿದ್ದೀನಿ. ರಾಗಿ ಕಾಂಬಿನೇಷನು ತುಂಬ ಚೆನ್ನಾಗಿರುತ್ತೆ. ಚಪಾತಿ, ರೊಟ್ಟಿ, ದೋಸೆ ಎಲ್ಲದಕ್ಕೂ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಸೊ ನೋಡಿದ್ರಲ್ಲ ಇವತ್ತಿನ ವ್ಲಾಗಲ್ಲಿ ತುಂಬ ಸಿಂಪಲಾಗಿತ್ತು. ಎರಡು ಟೂ ಡೇಸ್ ವ್ಲಾಗ್ ಅಂತಲೇ ಹೇಳ್ಬೋದು. ಸಂಡೇ ಆ್ಯಂಡ್ ಮಂಡೇ ನನ್ನ ದಿನಚರಿ ಹೀಗಾಗಿತ್ತು. ತುಂಬ ದಿನದ ಮೇಲೆ ವ್ಲಾಗ್ ಶೇರ್ ಮಾಡ್ತಾಯಿದ್ದೀನಿ, ದಯವಿಟ್ಟು ಕ್ಷಮಿಸಿ. ನೋಡೋಣ, ಅಪ್ಕಮಿಂಗಲ್ಲಿ ನಾನು ಆದಷ್ಟು ರೆಸಿಪಿ, ಆದಷ್ಟು ಇನ್ಫಾರ್ಮೇಷನ್ ವೀಡಿಯೋನೇ ಕೊಡಬೇಕಂತ ಅಂದ್ಕೊಂಡಿದ್ದೀನಿ. ನೋಡೋಣ ನೋಡೋಣ ಹೇಗಾಗುತ್ತೋ ಗೊತ್ತಿಲ್ಲ. ಫೈನಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, thank you, ನಮಸ್ತೆ.